ಆಸ್ಪತ್ರೆ ಇಲ್ಲಿ ನಾವು ಇವತ್ತಿನ ದಿನ ಆರೋಗ್ಯ ರಕ್ಷಾ ಸಮಿತಿ ಮೆಂಬರ್ಸ್ ನನ್ನು ಇಲ್ಲಿ ಸ್ವಾಗತಿಸುತ್ತಿದ್ದೇವೆ ಇವತ್ತು ಈಗಿನ ದಿನ ನಾವು ನಮ್ಮ ಜನಪ್ರಿಯ ಶಾಸಕರಾದಂತಹ ಡಾಕ್ಟರ್ ವಿಜಯಾನಂದ್ ಕಾಶತ್ನವರು ಅವರು ಸಾರ್ವಜನಿಕ ಆಸ್ಪತ್ರೆ ಪ್ರಸ್ತುತ ಇರುವ ಮೂವತ್ತು ಹಾಸಿಗೆಯನ್ನು ಐವತ್ತು ಹಾಸಿಗೆಯನ್ನಾಗಿ ಮೇಲ್ದರ್ಜೆಗೆ ಏರಿಸಲು ಸರ್ಕಾರದಿಂದ ಐದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನ ಅನುದಾನವನ್ನು ಇಂಜಿನಿಯರಿಂಗ್ ವಿಭಾಗಕ್ಕೆ ಬಿಡುಗಡೆಗೊಳಿಸಲು ಕಾರಣರಾಗಿರುತ್ತಾರೆ ಎಂದು ಇಂದು ನಮಗೆ ಮತ್ತು ಇಲ್ಕಲ್ ಜನತೆಗೆ ಹೆಮ್ಮೆಯ ವಿಷಯವಾಗಿದೆ ಇಲ್ಕಲ್ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಗೆ ಅನುಕೂಲವ ಅನುಕೂಲಕ್ಕಾಗಿ ಮಾನ್ಯ ಶಾಸಕರು ಎಲ್ಲರ ಆರೋಗ್ಯ ದೃಷ್ಟಿಯಿಂದ ಮೂವತ್ತು ಹಾಸಿಗೆ ಆಸ್ಪತ್ರೆಯನ್ನು ಐವತ್ತು ಹಾಸಿಗೆ ಆಸ್ಪತ್ರೆಯನ್ನು ಮಾಡಿದ್ದಕ್ಕಾಗಿ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳುತ್ತೇವೆ ಎಲ್ಲರಿಗೆ ನಮಸ್ಕಾರ ಈಗ ನಮ್ಮ ಮಿಲಾದ ಸರ್ ಅವರು ಇಲ್ಲಿಯ ಮುಖ್ಯ ವೈದ್ಯಾಧಿಕಾರ ಮುಖ್ಯ ವೈದ್ಯಾಧಿಕಾರಿಗಳು ತಿಳಿಸಿದಂತೆ ನಮ್ಮ ಮೂವತ್ತು ಬೆಳ್ಳಿನ ಆಸ್ಪತ್ರೆ ಇದ್ದಂಥ ಐವತ್ತು ಬೆಡ್ಗೆ ಐವತ್ತು ಹಾಸಿಗೆ ಆಸ್ಪತ್ರೆಯನ್ನು ಪರಿಗಣಿಸಿ ನಮ್ಮ ಮಾನ್ಯ ಶಾಸಕರು ಜನಪ್ರಿಯ ಶಾಸಕರಾದ ವಿಜಯನಂದ್ರ ಕಾಶ್ಯಪ್ನವರ್ ಸಾಹೇಬರು ಇದಕ್ಕೆ ಪರಿಶೀಲನೆ ಮಾಡಿ ಎನ್ ಎಲ್ ಸಿಯಲ್ಲಿ ಸ್ಯಾಂಕ್ಷನ್ ಮಾಡ್ಕೊಂಡು ಬಂದಿದ್ದಾರೆ ಇದಕ್ಕೆ ಐದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಆಸ್ಪತ್ರೆಗೆ ತಂದಿದ್ದಾರೆ ಇದೇ ರೀತಿ ಇದಕ್ಕೆ ಹಿಂದಿನ ನಾವು ಬಂದ ಸಮಯದಲ್ಲಿ ಇಲ್ಲಿ ಬರೀ ಮೂರ ವೈದ್ಯರಿದ್ದರು ಈಗ ನಾವು ಬಂದಂದ್ರೆ ಇಲ್ಲಿ ಜಿ ಎಚ್ ನಲ್ಲಿ ಏಳು ವೈದ್ಯರು ಇದ್ದಾರೆ ಸ್ಪೆಷಲಿಸ್ಟ್ ಇದ್ದಾರೆ ಪ್ರತಿ ಸ್ಪೆಷಲಿಸ್ಟ್ ಬೇರೆ ಬೇರೆ ಸ್ಪೆಷಲಿಸ್ಟ್ ಇದಾರೆ ಅಲ್ಲಿ ಡಾಕ್ಟರ್ ಇದಾರೆ ಇ ಎನ್ ಟಿ ಆಮೇಲೆ ಎಮ್ ಡಿ ಅದಾರೆ ಅದೇ ರೀತಿ ಒಬ್ರು ಎಮ್ ಎಸ್ ಕೂಡ ಇದಾರೆ ಜನರಲ್ ಸರ್ಜನ್ ಅಂತ ಇದಾರೆ ಇನ್ ಏನ ಅರ್ಥ ನಮ್ಮ ಬೆಲಾರ ಸಿ ಎ ಅವರು ಸಹಿತ ಆರ್ಥೋ ಡಿಪ್ಲೊಮಾ ಇನ್ ಆರ್ಥೋ ಇದ್ದಾರೆ ಅದೇ ರೀತಿ ಮತ್ತೆ ನಮ್ಮ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮೊದಲು ಓ ಪಿ ಡಿ ಬರೀ ನೂರು ದಿಡ್ನೂರು ಆಗ್ತಿತ್ತು ಈಗ ನಮ್ಮ ಓ ಪಿ ಡಿಯನ್ನು ನಾಲ್ಕುನೂರಿಂದ ಐದು ಪ್ರತಿದಿನ ಆಗ್ತದೆ ಅದರೊಳಗೆ ಐ ಪಿ ಡಿ ಅಂದರೆ ಇಲ್ಲಿ ವಾಸ ಇರುವವರು ಐವತ್ತು ಪೇಷಂಟ್ ಮಾತ್ರ ಕಂಪಲ್ಸರಿ ಐ ಪಿ ಡಿಯಲ್ಲಿ ಇರ್ತಾರೆ ಅದರಿಂದ ನಮ್ಮ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಾಕಷ್ಟು ಮೊದಲಿಗೆ ಕಂಪೇರ್ ಮಾಡಿದರೆ ಸ್ವಚ್ಛತೆಯಲ್ಲಿ ಎಕ್ದ್ದು ಪ್ರಾಮುಖ್ಯತೆ ಕೊಟ್ಟಂಥ ಮಾನ್ಯ ಶಾಸಕರು ಎಂಬತ್ತೈದು ಲಕ್ಷ ರೂಪಾಯಿಯಲ್ಲಿ ಈ ಟ್ಯಾ ಡೈಸ್ ಅನ್ನು ರೆನೋವೇಷನ್ ಮಾಡಿ ಪೂರ ಆಸ್ಪತ್ರೆಗೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸ್ವಚ್ಛಿತವಾಗ ಟೈಲ್ಸ್ ಹಾಗೂ ಶೌಚಾಲಯಗಳನ್ನು ಪುನರ್ ನಿರ್ಮಾಣ ಮಾಡಿ ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ ಸಾರ್ವಜನಿಕರು ಅದರ ಉಪಯೋಗ ಸರಿಯಾಗಿ ಮಾಡ್ತಾ ಇದ್ದಾರೆ ತಿಳಿದು ಅತಿ ಸಂತೋಷದಿಂದ ಹೇಳುತ್ತೇನೆ ಅದೇ ರೀತಿ ನಮ್ಮ ಹೊಸ ನೀರಿನ ಅರವನ್ನು ಉಳಿಸಿದ್ದಾರೆ ಪ್ರತಿಯೊಬ್ಬರಿಗೂ ಶುದ್ಧ ನೀರನ್ನು ಆರೋಗ್ಯ ದೃಷ್ಟಿಯಿಂದ ಮಾನ್ಯ ಶಾಸಕರು ಅದನ್ನು ಸಹಿತ ಹೊಸ ಇದನ್ನ ನೀರಿನ ಇದನ್ನು ಅಳವಡಿಸಿದ್ದಾರೆ ಅದರದ್ದು ಜನ ಸಾಯೋ ಸಾರ್ವಜನಿಕರು ಉಪಯೋಗ ಮಾಡ್ಕೋಬೇಕು ಅದೇ ರೀತಿ ಡಯಾಲಿಸಿಸ್ ಹೊಸ ಕೊಠಡಿಯನ್ನು ರೆಡಿಯಾಗಿ ಮಷೀನ್ ಎಲ್ಲ ಬಂದು ಫಿಟ್ ಆಗಿದೆ ಮಾನ್ಯ ಶಾಸಕರು ಅದಕ್ಕೊಂದು ಡೇಟ್ ಕೊಟ್ಟರೆ ಅದು ಸಹಿತ ನಾವು ಇದರಲ್ಲಿ ದೀಪಾವಳಿ ಒಳಗೆ ಪ್ರಾರಂಭ ಮಾಡಬೇಕಂತ ಅನಿಸ್ಲಾಗ್ತದೆ ದಯವಿಟ್ಟು ಸಾಧ್ಯ ಆದಷ್ಟು ಮಟ್ಟಿಗೆ ಸಾರ್ವಜನಿಕರು ಉಪಯೋಗ ಆಗಲಿ ಅಂತ ಹೇಳಿ ನನ್ನ ನನ್ನ ಮಾತುಗಳನ್ನು ಮುಗಿಸ್ತೇನೆ ಎಲ್ಲರಿಗೆ ನಮಸ್ಕಾರಗಳು ಇದಕ್ಕಿಂತ ಮುಂಚೆ ನಮ್ಮ ಪ್ರಥಮಿತರರಾದ ಅಶೋಕ್ ಬೀರಾದರ್ ಸರ್ ಹಾಗೂ ಟಿಪ್ಪು ಬುಂಡಾಯಿಯವರು ರಾಮ್ಬೀರಿ ಸರ್ ಅವರು ನಾವು ಕಳೆದ ಮೂರು ವರ್ಷದಲ್ಲಿ ಏನೇನು ಮಾಡಿದ್ದೀವಿ ಆಸ್ಪತ್ರೆಗೆ ಬಂದ ಮೇಲೆ ಅಂತಂದು ಸಂಕ್ಷಿಪ್ತವಾಗಿ ಹೇಳಿದರು ಇನ್ನು ಮುಂದೆ ಇಲ್ಲಿ ತನ ಆಗೋದು ಒಂದು ಕತೆ ಮುಂದಿನ ಆಗೋದು ಇನ್ನೊಂದು ಕತೆ ಅಂತಂದು ನಾವು ಹೇಳ್ತೀವಿ ಬಟ್ ಮೊದಲ ಹಳೇದಾಗಿದ್ದಕ್ಕೂ ನಾವು ನಮ್ಮ ಜನಪ್ರಿಯ ಶಾಸಕರಾದ ಜನ ಕಸಪ್ನವರಿಗೆ ಫಸ್ಟ್ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ ಇಷ್ಟು ದಿವಸ ನಮ್ಗೆ ಹೇಳಿದಂಗೆ ಸಾರ್ವಜನಿಕರಿಗೆ ಉಪಯೋಗ ಹಾಗೆ ನಮ್ಮ ಆಸ್ಪತ್ರೆ ವಿಕಲ್ ಆಸ್ಪತ್ರೆಯಲ್ಲಿ ಎಷ್ಟು ಬದಲಾವಣೆ ಆಗಿದೆ ಅನ್ನೋದು ಬಂದು ನೋಡಿದವರಿಗೆ ಅದು ಅರ್ಥವಾಗುತ್ತದೆ ಸೊ ಅದಕ್ಕೆ ನಾವು ಫಸ್ಟ್ ಆಫ್ ಆಲ್ ವಿ ವಾಂಟ್ ಟು ಥ್ಯಾಂಕ್ ಡಾಕ್ಟರ್ ವಿಜಯನಂದ ಕಶಾಪ್ನ ಎಮ್ ಎಲ್ ಎಲ್ಕೊಂಡು ಕಾನ್ಸ್ಟೇಷನ್ ಈಗ ನಮ್ಗೆ ಈಗ ಇಷ್ಟು ದಿವಸ ನಮ್ಮ ಆಸ್ಪತ್ರೆ ಇರುವುದು ಮೂವತ್ತು ಬೆಡ್ಡಿನ ಆಸ್ಪತ್ರೆ ಇಲ್ಕಲ್ ಸಾರ್ವಜನಿಕ ಆಸ್ಪತ್ರೆ ಇವತ್ತಿನಿಂದ ನಮ್ಮ ಆಸ್ಪತ್ರೆ ಐವತ್ತು ಬೆಡ್ ಆಸ್ಪತ್ರೆಯು ಆಗುತ್ತವೆ ಐವತ್ತು ಬೆಡ್ ಆಸ್ಪತ್ರೆಯಲ್ಲಿ ನಮ್ಗೆ ಏನೇನು ಹೊಸ ಏನೇನು ನಾವು ಕಾಣಬಹುದು ನಮ್ಮ ಆಸ್ಪತ್ರೆಯಲ್ಲಿ ಜ ಸಾಮಾನ್ಯ ಜನರಿಗೆ ಏನೇನು ಉಪಯೋಗ ಆಗಬಹುದು ಅಂತಂದರೆ ಎರಡು ನೂತನವಾಗಿ ಆಧುನಿಕತ್ವ ಹೊಂದಿರುವ ಎರಡು ಆಪರೇಷನ್ ಥಿಯೇಟರ್ಗಳು ಆಗುತ್ತವೆ ಮತ್ತು ಆಕ್ಸಿಡೆಂಟ್ ಬಂದಿರುವ ಪೇಷಂಟ್ಗಳು ಎನಿ ಎಮರ್ಜೆನ್ಸಿ ಬಂದಿರುವ ಒಂದು ದೊಡ್ಡದು ಕ್ಯಾಶುಲಿಟಿ ಒಂದು ಏಳರಿಂದ ಎಂಟು ಬೆಡ್ ಒಂದು ಕ್ಯಾಶುಲಿಟಿ ಆಗ್ತೈತಿ ಮತ್ತು ಆಪರೇಷನ್ಗೆ ಸಂಬಂಧಪಟ್ಟ ಪೇಷಂಟ್ ಅಡ್ಮಿಟ್ ಮಾಡೋರು ಮತ್ತೆ ಆಪರೇಷನ್ ಮಾಡಿದ ಮೇಲೆ ಆಗಲಿ ಆಪರೇಷನ್ ಮಾಡೋಕೆ ಮೊದಲು ಸಂಬಂಧಪಟ್ಟ ಪೇಶೆಂಟ್ಗಳಿಗೆ ಅಡ್ಮಿಟ್ ಮಾಡೋಕೆ ಇಪ್ಪತ್ತು ಬೆಡ್ ನೂತನ ಒಂದು ಕಟ್ಟಡವನ್ನು ಮಾಡಲಾಗುತ್ತದೆ ಇದು ಇದನ್ನು ನ್ಯಾಷನಲ್ ಲೆವೆಲ್ ನಮಗೆ ಇದನ್ನೆಲ್ಲ ಮಾಡೋದಕ್ಕೆ ಐದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ ಇದನ್ನೆಲ್ಲ ಆಯಿತು ಅಂತಂದ್ರೆ ನಮಗೆಲ್ಲ ದೊಡ್ಡ ಖುಷಿ ಏನಂದ್ರೆ ಎಲ್ಲ ಆಸ್ಪತ್ರೆ ನಮ್ಮ ಏನೇಂದ್ರ ತಾಲೂಕ್ ಆಸ್ಪತ್ರೆ ಅಂತ ತಾಲೂಕ್ ಆಗೈತಿ ನಮ್ಮ ತಾಲೂಕ ತಾಲೂಕಾ ಒಂದು ಘೋಷಣೆ ಆಗೈತಿ ಅವರಿದ್ದಾಗ ಇದು ತಾಲೂಕಾ ಆಸ್ಪತ್ರೆಯನ್ನು ಆಗಲಿ ಅಂತೇಳಿ ನಾವು ಏನು ದೇವರಲ್ಲಿ ಮತ್ತು ನಮ್ಮ ಶಾಸಕರಲ್ಲಿ ನಾವು ಏನು ಮನವನ್ನು ಮಾಡಿಕೊಳ್ಳುತ್ತೇವೆ ಇನ್ನೂ ಸ್ವಲ್ಪ ದಿವಸ ಬರೋದ್ರಲ್ಲೇ ನಮ್ಮ ಆಸ್ಪತ್ರೆಯಲ್ಲಿ ಒಂದು ಆಪರೇಷನ್ ಥಿಯೇಟರ್ ಮತ್ತೆ ಡಯಾಲಿಸಿಸ್ ಯೂನಿಟನ್ನು ಆಪರೇಷನ್ ಥೇಟರ್ ನವೀಕರಣವನ್ನು ಮಾಡಲಾಗ ಮಾಡಲಾಗ ಮಾಡಲಾಗುತ್ತದೆ ನಮ್ಮ ಕಾರ್ಯದಲ್ಲಿ ನಡೆದಿದೆ ಅವ್ರ ಡಯಾಲಿಸಿಸ್ ಅಂತೂ ಫುಲ್ ಎಲ್ಲ ರೆಡಿ ಆಗೈತಿ ಟೆಕ್ನಿಷಿಯನ್ಗಳನ್ನು ಎಲ್ಲರೂ ಬಂದಿದ್ದಾರೆ ಸೊ ಬೈ ದೀಪಾವಳಿ ಟೈಮಲ್ಲಿ ಅಥವಾ ನವೆಂಬರಲ್ಲಿ ಉದ್ಘಾಟ ಉದ್ಘಾಟನೆ ಮಾಡಿ ಅದನ್ನು ಏನು ಸಾರ್ವಜನಿಕರ ಉಪಯೋಗಕ್ಕಾಗಿ ಅದನ್ನು ಏನೋ ಬಿಡುಗಡೆಯನ್ನು ಮಾಡುತ್ತೆ ಸೊ ಇದೆಲ್ಲ ಕಾರ್ಯಗಳು ಆಗ್ತಾ ಬಂದಿದ್ದಾವೆ ಇನ್ ಮುಂದೆ ಆಗ್ತಾನು ಹೋಗುತ್ತವೆ ಇದೆಲ್ಲಕ್ಕೂ ಕಾರಣಬದ್ಧ ನಮ್ಮ ಶಾಸಕರು ಡಾಕ್ಟರ್ ವಿಜಯನಂದ ಕಶ್ಯಪ್ನವರಿಗೆ ನನ್ನ ನನ್ನ ವತಿಯಿಂದ ನಮ್ಮೆಲ್ಲ ಕಮ್ಯುನಿಟಿ ವತಿಯಿಂದ ಹಾಗೂ ಇಳಕಲ ಎಲ್ಲ ಸಂಘ ಸಂಸ್ಥೆ ವತಿಯಿಂದ ಬಡವರಿಂದ ಎಲ್ಲರಿಗೂ ನಾವು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಶೇರ್ ಮಾಡ್ತೀವಿ ಸರ್ ನಮಸ್ಕಾರ